ಸರ್ಕಾರ ರೈತನ ಬೆಂಬಲಕ್ಕೆ ನಿಂತಾಗ ಮಾತ್ರ ರೈತನ ಏಳ್ಗೆ ಸಾಧ್ಯ: ಈರಪ್ಪ ಕುಡಗುಂಟಿ. ಕುಕನೂರು: ರೈತ ದೇಶದ ಬೆನ್ನೆಲುಬು ಎಂದು ಕೇವಲ ಭಾಷಣಗಳಲ್ಲಿ ಬೀಗುವ ರಾಜ್ಯ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ರೈತನ ಬೆಂಬಲಕ್ಕೆ ನಿಂತಾಗ ಮಾತ್ರ ರೈತನ ಏಳ್ಗೆ ಸಾಧ್ಯ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಈರಪ್ಪ ಕುಡಗುಂಟಿ ಹೇಳಿದರು. ಅವರು ಪಟ್ಟಣದ ಅನ್ನದಾನೇಶ್ವರ ಶಾಖಾ ಮಠದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಾರಾಯಣರೆಡ್ಡಿ ಬಣದ ತಾಲೂಕು ಘಟಕ ಮತ್ತು ನಗರ ಘಟಕದ 1ನೇ ವರ್ಷದ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಾರುಕಟ್ಟೆಯಲ್ಲಿ ಮೊದಲು ರೈತ ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಬೆಂಬಲ ಸಿಗಬೇಕು. ಅತಿವೃಷ್ಟಿ ಅನಾವೃಷ್ಟಿಗಳಿಂದ ಬೆಳೆಗಳು ಹಾಳಾದರೆ ಸೂಕ್ತ ಸಮಯಕ್ಕೆ ರೈತರಿಗೆ ಪರಿಹಾರ ನೀಡಬೇಕು. ಬೆಳೆ ವಿಮೆಗಳನ್ನು ತುಂಬಿದ ರೈತನ ಕೈಗೆ ಸರಿಯಾದ ಸಮಯಕ್ಕೆ ಹಣ ತಲುಪಿದಾಗ ಮಾತ್ರ ದೇಶದಲ್ಲಿ ರೈತರ ಆತ್ಮಹತ್ಯೆಗಳಂತಹ ಪ್ರಕರಣಗಳನ್ನು ತಡೆಯಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇಂದು ಸರ್ಕಾರ ರೈತರ ನೆರವಿಗೆ ಬಾರದೆ ರಾಜ್ಯಾದ್ಯಂತ ರೈತನ ಬೆನ್ನ ಮೇಲೆ ಹೊಡೆಯುವ ಕೆಲಸ ಮಾಡುತ್ತಿದೆ. ರೈತರು ಮೂಲ ಕೃಷಿಯನ್ನು ಅವಲಂಬಿಸಿ ಜೀವನ ಸಾಗಿಸುತ್ತಿದ್ದು, ಅವರಿಗೆ ಯಾವುದೇ ರೀತಿಯಾದ ಆದಾಯವಿರುವುದಿಲ್ಲ. ಉತ್ತಮ ಮಳೆಯಾದರೆ ಮಾತ್ರ ಅವರ ಜೀವನ ಹಸನಾಗುತ್ತದೆ. ಬೆಳೆಗಳು ಕೈಕೊಟ್ಟಾಗ ಸರ್ಕಾರ ರೈತನ ಸಹಕಾರಕ್ಕೆ ನಿಲ್ಲಬೇಕು ಎಂದು ಆಗ್ರಹಿಸಿದರು. ರೈತರು ಕೇವಲ ವ್ಯವಸಾಯದಲ್ಲಿ ತೊಡಗದೆ ಪರ್ಯಾಯವಾಗಿ ಹೈನುಗಾರಿಕೆ, ಕೃಷಿಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದಾಗ ಮಾತ್ರ ಅವರ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಸಾಧ್ಯವಾಗುತ್ತದೆ ಎಂದರು. ರಾಜ್ಯಾಧ್ಯಕ್ಷ ನಾರಾಯಣರೆಡ್ಡಿ ಈ ಭಾಗದ ರೈತರ ಬಗ್ಗೆ ಬಹಳ ಅಭಿಮಾನ ಹೊಂದಿದ್ದು, ರಾಜ್ಯಾದ್ಯಂತ ಸಂಘಟನೆ ಮಾಡುತ್ತಾ ರೈತರ ಬಗ್ಗೆ ಕಾಳಜಿ ಹೊಂದಿರುವುದು ಶ್ಲಾಘನೀಯ ಎಂದರು. ನಂತರ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ಮಾತನಾಡಿ, ಇಂದಿನ ರಾಜಕಾರಣಿಗಳ ಚರ್ಮ ದಪ್ಪ ಇದೆ, ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಅದರಲ್ಲೂ ನಮ್ಮ ತಾಲೂಕಿನ ರಾಜಕಾರಣಿಗಳಿಗೆ ರೈತಪರ ಯಾವುದೇ ಕಾಳಜಿ ಇಲ್ಲ. ಇಲ್ಲಿ ರೈತರು ಯಾವುದಾದರೂ ನ್ಯಾಯ ಕೇಳಲು ಹೋದಾಗ ರಾಜಕಾರಣಿಗಳು ಪೊಲೀಸ್ ಅವರಿಂದ ದೌರ್ಜನ್ಯ ಎಸಗುತ್ತಿದ್ದಾರೆ. ರೈತರು ಹಾಗೂ ರೈತ ಸಂಘಟನೆಗಳು ರಾಜಕೀಯದಿಂದ ಹಾಗೂ ರಾಜಕಾರಣಿಗಳಿಂದ ದೂರ ಇದ್ದು ಸಂಘಟನೆ ನಡೆಸಿ, ಸಂಘಟನೆಗಳಲ್ಲಿ ರಾಜಕೀಯ ತರಬೇಡಿ. ನಿಮ್ಮ ಸಂಘಟನೆ ಬಲಿಷ್ಠಗೊಂಡಾಗ ಮಾತ್ರ ಸರ್ಕಾರ ನಿಮ್ಮ ಮಾತು ಕೇಳಲು ಸಾಧ್ಯವಾಗುತ್ತದೆ ಎಂದರು. ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಬಿಆರ್ ನಾರಾಯಣರೆಡ್ಡಿ, ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಭಾಗ್ಯರಾಜ್ ಜಿ ಗೋವಿಂದರೆಡ್ಡಿ, ಜಿಲ್ಲಾಧ್ಯಕ್ಷ ವೆಂಕಟರೆಡ್ಡಿ ಮುದ್ದಾಬಹಳ್ಳಿ, ಸಮಾಜ ಸೇವಕ ಭರತ್ ರಾಮೇಗೌಡ, ಕಬ್ಬು ಬೆಳೆಗಾರರ ಸಂಘ ಮೈಸೂರು ಬಿ ಮಹೇಶ್, ಶರಣಪ್ಪ ಸಂಕನಗೌಡ, ಗುಡದಪ್ಪ ಮಂಗಳೂರು ಇದ್ದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ದೇವಪ್ಪ ಸೋಬಾನದ, ಶರಣಪ್ಪ ಜಂಡೂರು, ಮಲ್ಲಪ್ಪ ಚಳ್ಳಮರದ, ಈಶಪ್ಪ ಸಬರದ, ಹನುಮಪ್ಪ ಮರಡಿ, ಬಸಪ್ಪ ಲಾಡಗೊಂಡರ್, ಶಿವು ಬಂಗಿ, ಬಸವರಾಜ್ ಸಬರದ, ಬಸಪ್ಪ ಈಬೇರಿ, ಕಳಕಪ್ಪ ಕ್ಯಾದಿಗುಂಪಿ, ಬಸವರಾಜ್ ದೊಡ್ಮನಿ ಸೇರಿದಂತೆ ಸಂಘದ ಸದಸ್ಯರು, ಮಹಿಳಾ ಸದಸ್ಯರು, ಪದಾಧಿಕಾರಿಗಳು, ಮುಖಂಡರು ಇದ್ದರು.
ರೈತ ದೇಶದ ಬೆನ್ನೆಲುಬು ಎನ್ನುವುದು ನಾಣ್ಣುಡಿಗೆ ಮಾತ್ರ ಸೀಮಿತವಾಗಿದೆ. ರೈತರಿಗೆ ಸರ್ಕಾರ ಯಾವುದೇ ರೀತಿಯಾದ ಸಹಕಾರ ನೀಡದೆ ಅವರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ, ಬೆಳೆ ಪರಿಹಾರ ಸರಿಯಾದ ಸಮಯಕ್ಕೆ ಸರ್ಕಾರ ಒದಗಿಸಿದಲ್ಲಿ ರೈತನ ಬದುಕು ಹಸನಾಗುತ್ತದೆ. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರವಿಂದ್ ಗೌಡ್ ಪಾಟೀಲ್, ಜಗತ್ತಿನಲ್ಲಿ ಮನುಷ್ಯ ಬದುಕಲು ಬೆಳ್ಳಿ, ಬಂಗಾರ, ಆಭರಣ, ಹಣ ಮುಖ್ಯವಲ್ಲ. ಮನುಷ್ಯ ಬದುಕಲು ಅನ್ನ, ಆಹಾರ ಮುಖ್ಯ. ಆದ್ದರಿಂದ ಅನ್ನ ಬೆಳೆಯುವ ರೈತನಿಗೆ ಗೌರವಿಸಿ, ಬೆಂಬಲಿಸಿ ರೈತನಿಗೆ ಸಮಯಕ್ಕೆ ಸರಿಯಾಗಿ ಬೆಂಬಲ ಬೆಲೆ, ಬೆಳೆ ಪರಿಹಾರ ನೀಡುವಂತಾಗಬೇಕು. ರೈತನು ತನ್ನ ಬೆಳೆಗಳಿಗೆ ತಾನೇ ಬೆಲೆ ಕಟ್ಟುವಂತಾಗಬೇಕು. ಆ ಸಮಯ ದೂರವಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ರೈತರು ಜಾತಿ ಮತಗಳನ್ನು ಮಾಡದೆ ರೈತರೆಲ್ಲ ಒಂದೇ ಜಾತಿಯವರಾಗಿ ಬಾಳ್ವೆ ನಡೆಸಬೇಕು. ಅನ್ನದಾನೇಶ್ವರ ಶಾಖಾ ಮಠ ಮಹಾದೇವ ಶ್ರೀಗಳು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು, PrajaPower TV. ವರದಿ.
ಹೋರಾಟ ಮಾಡ್ತಾನೆ ಇದೆ. ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಹೇಳ್ತೀವಿ, ಇವತ್ತು ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳಿ. ಆದ್ರ ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ವಿನ, ಆದ್ರ ರೈತರ ಬೆನ್ನಿಗೆ ಹೊಡೆಯೋದು ನಾವ್ ಯಾರು ಕೂಡ ನಿಲ್ಲಿಸಿಲ್ಲ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರ ಇವತ್ತು ರೈತರಿಗೆ ಒಳ್ಳೆ ನ್ಯಾಯ ಸಿಗ್ಬೇಕಂತಂದ್ರೆ ಒಳ್ಳೆ ಅವರಿಗೆ ಸಂದರ್ಭಕ್ಕೆ ತಕ್ಕಂತೆ ಹಾಗೆ ಒಳ್ಳೆ ಬೀಜ, ಗೊಬ್ಬರ ಅವ್ರಿಗೆ ಸಬ್ಸಿಡಿ ದರದಲ್ಲಿ ಕೊಟ್ಟಾಗ ರೈತರು ಸ್ವಲ್ಪ ಅವಾಗ ಬಲಗೊಳ್ತಾರೆ. ಅದ್ರ ಜೊತೆಗೆ ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಧಾನ್ಯ ದವಸಗಳಿಗೆ ಇವತ್ತೇನಂತಂದ್ರೆ ಬೆಂಬಲ ಬೆಲೆ ಅಂತೇಳಿ ಕೊಡ್ಬೇಕಾಗತ್ತೆ. ಆ ಬೆಂಬಲ ಬೆಲೆ ಸರ್ಕಾರ, ಯಾವುದೇ ಸರ್ಕಾರ ಇದ್ರೂ ಕೂಡ ಆ ಬೆಂಬಲ ಬೆಲೆ ಯಾವಾಗ ಸಿಗುತ್ತೆ ರೈತರಿಗೆ ಅಂದ್ರ, ಸಂಪೂರ್ಣ ಎಲ್ಲ ದವಸ ಧಾನ್ಯಗಳನ್ನು ಮಾರ್ಕೆಟಿಗೆ ಹೊಡೆದ ಮೇಲೆ ಇವತ್ತು ಸರ್ಕಾರ ಇವತ್ತು ಏನಂತಂದ್ರೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ. ಇದರಿಂದ ರೈತರಿಗೆ ಏನು ಉಪಯೋಗ ಆಗಲ್ಲ ಮತ್ತು ರೈತರಿಗೆ ಒಂದು ಸಹಾಯಧನ ಕೊಟ್ಟಾಗೂ ಆಗಲ್ಲ. ಅದಕ್ಕೆ ಸರ್ಕಾರಕ್ಕೆ ನಾನು ಕೂಡ ಆಗ್ರಹ ಮಾಡ್ತೀನಿ, ಯಾವುದೇ ಸರ್ಕಾರ ಇದ್ದರೂ ಕೂಡ ಬೆಳೆ ಕಟಾವು ಸಂದರ್ಭದಲ್ಲಿ ಇವತ್ತು ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ನಂತಂದ್ರ
ಮೇಲೆ ಮುಂದೆ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಆಹಾರ ಕೊರತೆ ಆಗುವುದರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ನಾವು ರೈತರೆಲ್ಲರೂ ಜಾಗೃತರಾಗಬೇಕು, ರೈತ ಸಂಘಟನೆಗಳು ಏನಂತೆ ಚುರುಕಾಗಬೇಕು. ಅಂದಾಗ ಮಾತ್ರ ನಮ್ಮ ಹೋರಾಟಗಳು ಸಫಲ ಆಗ್ತಾವು. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ದೇಶದಲ್ಲಿ ಒಂದು ಇವತ್ತು 26 ಜನವರಿ ಇವತ್ತೇನಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನ ಸಮರ್ಪಣೆ ಮಾಡಿದಂತ ದಿನ ಇವತ್ತು. ಅದರಲ್ಲಿ ನಮಗೆ ಹೋರಾಟ ಮಾಡಲಿಕ್ಕೆ, ನಮ್ಮ ಬೇಡಿಕೆಯನ್ನ ಇವತ್ತೇನಿದೆ ನಾವು ಮುಂದೆ ಸರ್ಕಾರದ ಮುಂದಿಡ್ಲಿಕ್ಕೆ ಅವಕಾಶ ಇದೆ. ಆದ್ದರಿಂದ ಅಂತ ಅವಕಾಶದಿಂದ ನಾವು ವಂಚಿತರಾಗಿ ನಮ್ಮ ರೈತರು ಏನಂತೆ ವಂಚಿತರಾಗಬಾರ್ದು. ಹಿಂಗಾಗಿ ನಾವು ಏನಂತೆ ನಮ್ಮ ಆ ಒಂದು
ದಯಮಾಡಿ ನೀವು ಇಷ್ಟು ಜನ ಕಲ್ತ್ರಲ್ಲ, ಇನ್ನೂ ಸಂಘಟನೆ ಮಾಡಿ ಇವತ್ತ 10,000 ಜನ ಕಲ್ತು ಇಲ್ಲಿ ಏನ್ರ ತಾಲೂಕಿನ ಫಂಕ್ಷನ್ ಮಾಡಿದ್ರಂದ್ರ ಸ್ವಲ್ಪ ಕಣ್ಣು ಬರ್ತಾವ ನಮ್ಗೆ. ಇಲ್ಲಿಕಂತಂದ್ರೆ ನಿಮ್ಮನ್ನ ಯಾರು ಕಣ್ಣು ತೆಗೆದು ನೋಡಲ್ಲ. ಯಾಕಂತಂದ್ರ ಎಲ್ಲರೂ ನಾವು ದೌರ್ಜನ್ಯ ಮಾಡ್ಕೊಂತ ನಾವು ಹೊಂಟಿವಿ ರೈತರ ಮ್ಯಾಗ. ಅವ್ರದ್ದು ಏನು ಕಷ್ಟ ಸುಖ ಯಾರು ಕೇಳವಲ್ಲಿ. ಯಾಕಂತಂದ್ರೆ ರೈತರು ಹಸಿರು ವಸ್ತ್ರ ಹಾಕ್ಯಂದ್ರೆ ಯಾರು ಕೇಳವಲ್ರು, ರೈತಂದ್ರು ಯಾರು ಕೇಳವಲ್ರು. ಪೊಲೀಸರನ್ನ ಹಚ್ತಾರ, ಬಡಿಸ್ತಾರ, ಅದನ್ನ ಏನ್ ಕೆಲಸ ಮಾಡೋಕು ಮಾಡ್ತಾರ. ಇವತ್ತು ಏನಂದ್ರು ರೈತರ ಬಗ್ಗೆ ಯಾವ ರಾಜಕಾರಣಿಗಳು, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳಂತೂ ಒಟ್ಟ ಅದ್ರ ಬಗ್ಗೆ ನಿಷ್ಕಾಳಜಿ ಅದರ, ಕಾಳಜಿ ಇಲ್ಲ, ಕೇರ ಮಾಡಾಗಲ್ಲ. ಹಿಂಗಾಗಿ ದಯಮಾಡಿ ನೀವು ಮುಂದಿನ ಸತ ಏನ್ ಫಂಕ್ಷನ್ ಮಾಡಿದ್ರು ಅದ್ ಏನ್ ಖರ್ಚು ಬರ್ತಾ, ಅದೇನ್ ಬರ್ತಾ, ನಾವು ರಾಜಕಾರಣಿ ಅದೀವ ಅಂದ್ರೂ ನಿಮ್ಗೆ ಯಾವಾಗಲೂ ಬೆನ್ನೆಲುಬಾಗಿ ಇರ್ತೀವಿ. ಆದ್ರ ಅದೇನ್ ಬಂದ್ರು ನಾವು ಇರ್ತೀವಿ. ಈರಪ್ಪ ಕುಡಗುಂಟಿ ಆತು, ಅರವಿಂದ್ ಗೌಡ್ರ ಆತು, ನವೀನ್ ಅವರಾತು, ಇರ್ತೀವಿ, ಎಲ್ಲರೂ ಇರ್ತೀವಿ. ಪೂಜ್ಯ ಗುರುಗಳು ಇರ್ತಾರೆ ನಿಮ್ ಜೊತೆ. ಆದ್ರ ನೀವು ಹಿಂಗ್ ಮಾಡಿದ್ರೆ ಒಂದಾಗಲ್ಲ. ಪ್ರತಿ ಹಳ್ಳಿಗಳಿಗೆ ಹೋಗಿ 10-20 ಮಂದಿ ರೈತರನ್ನ ಸದಸ್ಯರು.
ನಾನು ಮುಂದೆ ಸುಮ್ಮನೆ ಮಾರ್ಗದರ್ಶನ ಅಷ್ಟೇ ನಂದು. ಇನ್ನೆಲ್ಲ ಕೆಲಸಗಳು ನೀವೇ ಮಾಡೋದು. ನನಗಿಂತ ಹೆಚ್ಚಾಗಿ ನೀವು ನನ್ನ ಬಣದಲ್ಲಿ ಗುರುತಿಸ್ಕೊಂಡಿರೋಂಥ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ರೈತ ಮುಖಂಡರುಗಳಿಗೆ ಅನ್ವಯಿಸ್ಬೇಕು. ಆದ್ರಿಂದ ನಾನು ಹೇಳೋದು ಇಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿ ನಮ್ಮ ಇವ್ರು ಹೇಳಿದ್ರು, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಅವ್ರು ಹೇಳಿದ್ರು, ನೀವೆಲ್ಲ ಒಗ್ಗಟ್ಟಾಗಿ ಮನೆ ಮನೆಗೂ ಊರೂರಿಗೂ ಹೋಗಿ ಒಗ್ಗಟ್ಟು ಮಾಡಿ ಒಂದು 10,000 ಜನ ಸೇರಿಸಿ ಅಂತೇಳಿ. ಅದು ಮಾಡಿದ್ರೆ ನೋಡಿ ಅವತ್ತು ನಾರಾಯಣ ರೆಡ್ಡಿ ಬಣ ಜೋರಾಗಿದೆ ಅನ್ನೋದೊಂದು ಹೆಸರು ಬರ್ತದೆ. ಆದ್ರಿಂದ ದಯವಿಟ್ಟು ಟೈಮ್ ಆಗೈತೆ, ಎಲ್ರಿಗೂ ಊಟ ಟೈಮು, ಅದರಿಂದ ಎಲ್ಲರೂ ಮಾಡಿರ್ಬೇಕು ಅಂತೇಳಿ ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ.
ಹೈನುಗಾರಿಕೆ ಮಾಡ್ಕೊಂಡಿರ್ತಾನ. ಹೈನುಗಾರಿಕೆ ಮಾಡ್ಕೊಂಡಾಗ ಸರಿಯಾಗಿ ಹಾಲು ಮೊಸರು ಉಂಡ್ರ ಶರೀರಕ್ಕೆ ಶಕ್ತಿ ಬರುತ್ತ. ಅದು ಬಿಟ್ಟುಕೊಟ್ಟು ಏನ್ ಮಾಡ್ತಾನ? ಹಾಲು ಮೊಸರು ಮಾರಿ ಸರಾಯಿ ಕುಡಿಯಕ್ ಹೋಗ್ತಾನ. ಇಷ್ಟ ವ್ಯತ್ಯಾಸ. ಹಾಗಾದ್ರೆ ರೈತರಾದವರು ವಿಚಾರ ಮಾಡ್ಬೇಕು. ಏನ್ ಮಾಡ್ಬೇಕು ಅಂದ್ರೆ ನಾವೇ ಬೆಳ್ಕೊಳ್ತೀವಿ, ನಾವೇ ಉಣ್ತೀವಿ, ಯಾವ್ದನ್ನ ಉಣ್ಬೇಕು, ಯಾವ್ದನ್ನ ಬಿಡಬೇಕು, ಯಾವ್ದನ್ನ ಸರ್ಕಾರಕ್ಕೆ ಸಮರ್ಪಣೆ ಮಾಡ್ಬೇಕು ಅನ್ನುವ ಶಕ್ತಿ ಮನುಷ್ಯನಿಗೆ ಆಲೋಚನೆದೊಳಗಿದ್ದಾಗ ಮಾತ್ರ ರೈತರಿಗೆ ಏನಾದ್ರೂ ಕೂಡ ಬೆಲೆ ಸಿಗುತ್ತಾ, ಇಲ್ಲಾಂದ್ರೆ ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬೆಲೆ ಸಿಗುತ್ತೆ, ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ 1ನೇ ವರ್ಷದ ವರ್ಷಾಚರಣೆಯ ಕಾರ್ಯಕ್ರಮದೊಳಗ ನಾವೆಲ್ಲ ರೈತರು ಎಷ್ಟು ಹೋರಾಟ ಮಾಡಿದ್ರು.
ಕಂಬಳಿ ಮಾತಾಡಿದ್ನಲ್ಲ, ಅದು ಫಿಲ್ಟರ್ ಇಲ್ಲ ಆತ ನಿಜವಾದ ರಾಜಕೀಯ ನಮ್ಮ ತಾಲೂಕಿನಾಗ 24 ರಾಜಕಾರಣಿ ಯಾರಂದ್ರೆ ಕಂಬಳಿ ಕಳಕಪ್ಪ ನಮ್ಮ ರಾಜಕಾರಣಿ. ಬಹುಶಃ ಆತನ ಮಾತುಗಳಲ್ಲಿ ಎಷ್ಟು ಸತ್ಯ ಐತಿ ಅಂದ್ರೆ 100ಕ್ಕೆ 200% ಸತ್ಯ ಐತಿ ನೀನ್ ಮಾತಾಡಿದ ಮಾತಿನೊಳಗೆ. ಅಷ್ಟು ಅದ್ಭುತ ಮಾತುಗಳು ನೀ ಆಡಿದ್ದೀಯ. ಬಹುಶಃ ಇವತ್ತು ನಾವು ಬೆಳೆದ ಬೆಲೆಗೆ, ನಾವ್ ಯಾವಾಗ ರೈತರ ಬೆಳೆದ ಬೆಲೆ ಐತಲ್ಲ ಅದಕ್ಕೆ ಬೆಂಬ ನಾವ ಅದಕ್ಕೆ ಬೆಲೆ ಫಿಕ್ಸ್ ಮಾಡಿದ್ರೆ ಮಾತ್ರ ರೈತ ಉಳಿತಾನ. ಇವತ್ ನೋಡ್ರಿ, ಒಬ್ಬ ಚಪ್ಪಲಿ ಮಾರ ಅಂಗಡಿಯವ ತಾನು ಬೆಳೆದಂತ ಚಪ್ಪಲಿನ ಮಾಡಿದ ಚಪ್ಪಲಿ ತಾನೇ ಒಂದು ರೇಟ್ ಫಿಕ್ಸ್ ಮಾಡ್ತಾನ ಬರತ್ತ.
ಆದ್ರೆ ಏನಾಗೈತಿ ಅಂದ್ರೆ ರೈತರು ಏನಾಗ್ಯಾರ, ಎಲ್ಲಾ ಬೆಳಿತಾವ, ಇನ್ನೊಬ್ಬನ ರೇಟ್ ಕೇಳ್ಬೇಕು, ಈ ರೇಟ್ ಫಿಕ್ಸ್ ಕೊಡು ಕೊಡು, ಬೆಂಬಲ ಬೆಲೆ ಕೊಡು, ಅದನ್ನ ಕೊಡು, ಇದನ್ನ ಕೊಡು ಅಂತ ಕೇಳ್ಬೇಕು. ಎಷ್ಟು ದುರ್ದೈವಕ್ಕೆ ಬಂದೀವಿ ಅಂದ್ರೆ ಈ ಜಗತ್ತಿನೊಳಗ ಚಪ್ಪಲಿ ಮಾರವಿಲ್ಲ ಅಂದ್ರೆ ನಾವು ಬದುಕ್ತೀವಿ, ಎಣ್ಣೆ ಅಂಗಡಿ ಮಾರಲ್ಲ ಅಂದ್ರೆ ನಾವು ಬದುಕ್ತೀವಿ, ಬಂಗಾರ ಬೆಳ್ಳಿಲ್ಲ ಅಂದ್ರೆ ನಾವು ಬದುಕ್ತೀವಿ, ಆದ್ರ ಅನ್ನ ಇಲ್ಲ ಅಂದ್ರೆ ಯಾರು ಕೂಡ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ ಎಷ್ಟು ಅದ್ಭುತ ಇದು, ಸತ್ಯ ಐತಿ ಎಲ್ಲರಿಗ. ಆದ್ರೆ ಇದನ್ನ ಬಿಟ್ಟು ನಾವ್ ಏನ್ ಮಾಡಕತ್ತೀವಿ ಅಂದ್ರೆ ಬರೇ ಬಂಗಾರ.
ಇವತ್ತು ಬಂಡವಾಳಶಾಹಿಗಳು ಕಾಡಿನೊಳಗಡೆ ರೆಸಾರ್ಟ್ಗಳನ್ನ ನಿರ್ಮಾಣ ಮಾಡ್ತಾರೆ, ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ತಾರೆ, ಅಕ್ರಮವಾಗಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ನಾಡಿನಲ್ಲಿರ್ತಕ್ಕಂಥ ಜನಗಳಿಗೆ ತೊಂದರೆ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಒಂದ್ ಕಡೆ. ಮತ್ತೊಂದ್ ಕಡೆ ಸರ್ಕಾರಗಳು, ಚುನಾಯಿತ ಪ್ರತಿನಿಧಿಗಳು ಭ್ರಷ್ಟಾಚಾರ ಮತ್ತು ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು 1 ಲೀಟರ್ ಹಾಲ್ಗೆ, 1 ಲೀಟರ್ ಹಾಲನ್ನು ಉತ್ಪಾದನೆ ಮಾಡಲಿಕ್ಕೆ ಸರಾಸರಿ 50 ರೂಪಾಯಿ ಖರ್ಚು ಬೀಳ್ತಾ ಇದೆ ರೈತರಿಗೆ. ಆದ್ರೆ ಅದು ಕೊಡ್ತಾ ಇರೋದೆಷ್ಟು? 33 ರೂಪಾಯಿನ ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಕನಿಷ್ಠ ಪ್ರತಿ ಲೀಟರ್ ಹಾಲಿಗೆ 50 ರೂಪಾಯಿನ ನಿಗದಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಆಗ್ತಾ ಇದೆ ಬಂಧುಗಳೇ. ಆದ್ರೂ ಕೂಡ ಸರ್ಕಾರಗಳು.